ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇದ್ರ ಹಿಂದಿನ ವಿಡಿಯೋ ನಾನು ಹೇಳಿದ್ದೆ, ಅಂದರೆ ಮಣ್ಣು ಪರೀಕ್ಷೆ ಮಾಡಿಸೋದು. ಆ ಮಣ್ಣು ಪರೀಕ್ಷೆ ಇರ್ತಕ್ಕಂಥ ಏನು ನ್ಯೂನತೆಗಳಿರ್ತವೋ ಅದನ್ನು ಹೇಗೆ ಮಣ್ಣಿಗೆ ನಾವು ಎರಚಿ ಅದನ್ನು ಫುಲ್ ಅಂದರೆ ರೀಚಾರ್ಜ್ ಮಾಡ್ತಕ್ಕಂಥದ್ದು, ಫಲವತ್ತತೆ ಮಾಡ್ತಕ್ಕಂಥದ್ದು. ಇಲ್ಲಿ ಅದೇ ಅಲ್ಲಿ ಏನು ಮಾಡ್ಕೊಂಡು ಕಂಟಿನ್ಯೂಷನ್ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಏನಾಗ್ತಾಯಿದೆ ಅಂತ ಅಂದರೆ, ಇದೆಲ್ಲ ನಿಮಗೆ ಬ್ರಾಡ್ಕಾಸ್ಟ್ ಮಾಡೋದೆಲ್ಲ ಕಾಣ್ತೈತೆ, ಅಂದರೆ ಹರಡೋದೆಲ್ಲ ಇದೆಲ್ಲ ಕಾಣ್ತದೆ. ಕಾಣುತ್ತಾ ಸರ್? ಇದು ಇಲ್ಲಿ ಭೂಮಿ ಎಲ್ಲ ನೋಡಿ, ಅಲ್ಲೇನು ನಾವು ಮಿಕ್ಸ್ ಮಾಡಿದ್ದೀವಲ್ಲ, ಯಾವ್ಯಾವ ಮಿಕ್ಸ್ ಮಾಡಿದ್ದೀವಿ?
ಎಲ್ಲ ಎಲ್ಲ ಕಾಣುತ್ತೆ.
ಕೋಳಿ ಗೊಬ್ಬರ ಅಂದರೆ ಕಬ್ಬಿಣ, ಬೋರಾನು, ಜಿಂಕು, ಸಿಂಗಲ್ ಸೂಪರ್ ಫಾಸ್ಫೇಟು. ಈ ಮಣ್ಣಲ್ಲಿ ಇಷ್ಟು ಕೊರತೆ ಇತ್ತು, ಇಷ್ಟು ಮಾತ್ರ ಹಾಕಿದ್ದೇವೆ. ಎಕ್ಸಸ್ ಇರೋದು ಕೊರತೆ ಇಲ್ಲದ ನಾನು ಹೇಳಕ್ಕೆ ಹೋಗಿಲ್ಲ. ಅದೆಲ್ಲ ಹೀಗೆಲ್ಲ ಮಾಡಿದರೆ ಇದು ಎರಚಿ ನೆಕ್ಸ್ಟ್ ಇದಕ್ಕೆ ರೋಟ್ರಿ ಹೊಡೆದ್ಬಿಟ್ರೆ ಕಂಪ್ಲೀಟಾಗಿ ಎಲ್ಲ ಪ್ರೊಸೆಸ್ ಮುಗಿತೈತಿ. ಇದೀಗ ನೆಕ್ಸ್ಟ್ ಈಗ ಮಣ್ಣು ಹೆಂಗೆ ತಕ್ಕೊಬೇಕು? ಇಡೀ ಹೊಲ ಫಸ್ಟು ಏನಕ್ಕಿದೆ ಅಂದರೆ ಬೆಳೆ ತೆಗೆದಿರಬೇಕು, ಯಾವುದೇ ಬೆಳೆ ಇದ್ದ ತಗೋಬಾರ್ದು. ಮಣ್ಣು ಪರೀಕ್ಷೆದು ಬೆಳೆ ಎಲ್ಲ ಕಂಪ್ಲೀಟಾಗಿ ತೆಗೆದು ಕಲ್ಟಿವೇಷನ್ ಆದಮೇಲೆ ಮಣ್ಣು ಈ ಭೂಮಿ ಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಐತೆ ಫಸ್ಟ್ ಗುರ್ತು ಮಾಡ್ಕೊಬೇಕು. ಒಂದೊಂದು ಥರದ್ದು ಒಂದೊಂದು ಥರದ್ದು ಮಣ್ಣು ಇರ್ತದೆ. ಆ ಮಣ್ಣು ತೆಗೆದು ನೀವು 2 ಅಡಿ ಹಂದ್ರದ ಗುಂಡಿ ಥರ ತೆಗೀರಿ ಅಂತ ಹೇಳ್ತೀನಿ ನಾನು. 2 ಅಡಿವರೆಗೂ ಬೇರುಗಳು ಇಳಿದಿರ್ತವೆ, ಎಲ್ಲ ಪದರದಲ್ಲೂ ಬೇರುಗಳು ಅದ್ರಾಗೆ ಸೇರ್ಕೊಂಡು ಬೆಳೀತವೆ. ಆ ಎಲ್ಲ ಪದರದ್ದು ಕಾನ್ಸ್ಟೆಂಟ್ ಇರೋದು ಬೇಕು. 3ರಿಂದ 4 ಇಂಚ್ ಮಣ್ಣು ಎಲೆಗಳೆಲ್ಲ ಗಳತ್ಬಿಟ್ಟು ಕೊಳತ್ಬಿಟ್ಟು ಅದು ಫಲವತ್ತತೆ ಇರ್ತದೆ ಭೂಮಿ ಮೇಲೆ, ಕೆಳಗಡೆ ಕಾನ್ಸ್ಟೆಂಟ್ ಇರ್ತದೆ. ಅದು ತುಂಬ ಇಂಪಾರ್ಟೆಂಟ್. ಅದು ಆಹಾರ ತಿನ್ನೋ ಬೇರುಗಳು ಕೆಳಗಡೆನೇ ಇರ್ತವೆ. ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳ್ತೀನಿ, ಹೀಗೆ ನೀವು ಕಾಲುವೆ ತೆಗೆದ್ಬಿಟ್ಟು ತೆಗಿತಿರಲ್ಲ, ಏನೋ ಬೇರೆ ಬೆಳೆಗಳಿಗೆ ಸಂಬಂಧಪಟ್ಟ ಕಾಲುವೆ ತೆಗೆದ್ರೆ ಈಸಿ. ನೀವು ಇದು 2 ಅಡಿವರೆಗೂ ತೆಗಿಬೇಕು. ಇದನ್ನ 2 ಅಡಿವರೆಗೂ ತೆಗೆದ್ಬಿಟ್ಟು ಇದು ಗಾತಾನ ಈ ಮಣ್ಣೈತಲ್ಲ, ಇದನ್ನು ಹಿಂಗೆ ಇಲ್ಲಿಂದ ಮೇಲಿಂದ ಹಿಂಗೆ ಹೆರಿತಾ ಹೋಗ್ಬೇಕು. ಹಿಂಗೆ ಹೆರಿತಾ ಹೋದರೆ ಕೆಳಗಡೆ ಬೀಳ್ತದೆ ಎಲ್ಲ ಪದ್ರದ್ದು ಕಳ್ಸಿ ಕೆಳಗಿನವರೆಗೂ. ಅಂದರೆ ಹಿಂಗೆ ಹಿಂಗೆ ಎರಿತಾ ಹೋದರೆ ಇದೆಲ್ಲ ಕೆಳವರೆಗೂ ಬೀಳ್ತದೆ. ಇದು ಈ ಮಣ್ಣನ್ನು ನೀವು ಎಲ್ಲ ಗುಂಡಿಗಳಿಂದ ಒಂದು 2 kg ತಗೊಂಡ್ರೆ ಸಾಕು. 1 ಎಕರೆ ಕರ ತಗೊಳ್ಳಿ, ಬೇರೆ ಬೇರೆ ಒಂದು ಎಂಟು ಥರದ ಮಣ್ಣು ಇರ್ಬೋದು, ಎಲ್ಲ 3 ಥರದ ಮಣ್ಣು ಇರ್ಬೋದು ಈ ಭೂಮಿ ನಾವು ನೋಡಿದಾಗ. ಸೊ ಈ ಮಣ್ಣು ಒಂದು 2 kg ಚೆನ್ನಾಗಿ ತೊಳೆದಿರೋ ಚೀಲದಲ್ಲಿ ಹಾಕ್ಕೊಂಡು ಹೋಗ್ಬೇಕು. ನೀವು ಸುಣ್ಣ ಇರೋ ಚೀಲದಲ್ಲಿ ಹಾಕ್ಕೊಂಡು ಹೋದ್ರೆ ಸುಣ್ಣದ ಪರ್ಸೆಂಟೇಜೇ ಜಾಸ್ತಿ ಬರ್ತದೆ. ಯಾವುದೋ ಒಂದು ಕಬ್ಬಿಣದ ಪುಡಿ ಇತ್ತಂದ್ರೆ ಕಬ್ಬಿಣದ ಪುಡಿನೇ ಜಾಸ್ತಿ ಬರುತ್ತೆ. ಚೆನ್ನಾಗಿ ತೊಳೆದಿರೋ ಚೀಲದಲ್ಲಿ 2 kg ಒಣೆ ಮಣ್ಣನ್ನು ಪುಡಿ ಮಾಡಿ ತಗೊಂಡೋದ್ರೆ ಸಾಕು. ಅವ್ರು ಟೆಸ್ಟ್ ಮಾಡೋರು ಎಲ್ಲ ಮಾಡ್ಕೊಂತಾರೆ. ನೀವು ಫೋಲ್ಡು ಮಾಡೋದು ಬೇಡ, ಏನು ಬೇಡ, ಅವೆಲ್ಲ ಅದರಿಂದ ಏನು ಉಪಯೋಗ ಇಲ್ಲ. ನಾನು ಸೈಂಟಿಫಿಕ್ ಹೇಳ್ಬೇಕಂತ ಅಂದರೆ ಇದು ತಕ್ಕಂದ್ರೆ ಸಾಕು. ಅಷ್ಟು ಮಿಕ್ಸ್ ಚೆನ್ನಾಗಿ ಮಾಡ್ಕೊಂಡು ತೊಗೊಂಡೋದ್ರೆ ಸಾಕು. ಇದು ಮಣ್ಣು ತೆಗೆಯೋ ವಿಧಾನ. ಈಗ ಫ್ಲ್ಯಾಟ್ ಸರ್ಫೇಸ್ ಐತೆ, ಈಗೇನು ಮಾಡಿ.